Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ತನು ಮನ ಧನದಿಂದ ಸತ್ಯ ಆತ್ಮಿಕ ಸೇವೆಯನ್ನು ಮಾಡಬೇಕು. ಆತ್ಮಿಕ ಸೇವೆಯ ಮೂಲಕ ಈ ಭಾರತ ಚಿನ್ನದ ಯುಗ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ನಿಶ್ಚಿಂತರಾಗಿ ಇರುವುದಕ್ಕೋಸ್ಕರ ಸದಾ ಯಾವೊಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು? ನೀವು ಯಾವಾಗ ನಿಶ್ಚಿಂತರಾಗಿರಲು ಸಾಧ್ಯ? ಉತ್ತರ, ಸದಾ ನಿಶ್ಚಿಂತರಾಗಿ ಇರುವುದಕ್ಕೋಸ್ಕರ ಈ ನಾಟಕ ಎಕ್ಯುರೇಟ್ ಆಗಿ ಮಾಡಲ್ಪಟ್ಟಿದೆ. ನಾಟಕದ ಅನುಸಾರ ಏನೆಲ್ಲ ನಡೆಯುತ್ತಿದೆಯೋ ಅದು ಸಂಪೂರ್ಣ ಕರೆಕ್ಟಾಗಿ ನಡೆಯುತ್ತಿದೆ ಅನ್ನುವ ಮಾತು ಸದಾ ಸ್ಮೃತಿಯಲ್ಲಿ ಇದ್ದಾಗ ನೀವು ನಿಶ್ಚಿಂತರಾಗಿ ಇರಲು ಸಾಧ್ಯ. ಆದರೆ ಈಗಲೇ ಮಕ್ಕಳಾದ ನೀವು ನಿಶ್ಚಿಂತರಾಗಿ ಇರಲು ಸಾಧ್ಯ ಇಲ್ಲ. ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನೀವು ನಿಶ್ಚಿಂತರಾಗಿ ಇರುತ್ತೀರಾ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಬಹಳ ಚೆನ್ನಾಗಿ ಯೋಗವನ್ನು ಮಾಡಬೇಕು. ಯೋಗಿ ಮಕ್ಕಳು ಮತ್ತು ಜ್ಞಾನಿ ಮಕ್ಕಳು ಎಂದೂ ಕೂಡ ಗುಪ್ತ ರೂಪದಲ್ಲಿ ಸ್ವಯಂ ಬಚ್ಚಿಟ್ಟುಕೊಳ್ಳಲು ಸಾಧ್ಯ ಇಲ್ಲ. Omshanti. ಪತಿತ ಪಾವನ ಶಿವ ಭಗವಾನ್ ವಾಚ್. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ದೇಹಧಾರಿ ಮನುಷ್ಯರಿಗೆ ಎಂದೂ ಕೂಡ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಪತಿತ ಪಾವನ ಒಬ್ಬ ಭಗವಂತ ತಂದೆಯಾಗಿದ್ದಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿದೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಕರೆಯುವುದಿಲ್ಲ. ಪಾಪ ಜಗತ್ತಿನ ಜನ ಬಹಳಷ್ಟು ಗೊಂದಲದಲ್ಲಿ ಇದ್ದಾರೆ. ಭಾರತದಲ್ಲಿರುವಂತಹ ಎಲ್ಲ ಆತ್ಮರು ಯಾವಾಗ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೋ ಮತ್ತು ರಾವಣನ ಕಡೆ ತಲೆಯನ್ನು ತಿರುಗಿಸುತ್ತಾರೋ ಆಗ ಪರಮಾತ್ಮ ಶಿವ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಗೊಂದಲದಲ್ಲಿರುವ ನಮ್ಮನ್ನು ಗೊಂದಲದಿಂದ ಮುಕ್ತ ಮಾಡಲು ಸಾಧ್ಯ ಇಲ್ಲ. ಪತಿತ ಪಾವನ ಆದಂತಹ ಶಿವತಂದೆ ಮಾತ್ರ ನಮ್ಮನ್ನು ಗೊಂದಲದಿಂದ ಮುಕ್ತ ಮಾಡುತ್ತಾರೆ. ಒಬ್ಬ ಪರಮಾತ್ಮ ತಂದೆ ಪತಿತ ಪಾವನ ಶಿವ ತಂದೆ ಆಗಿದ್ದಾರೆ. ಆ ತಂದೆಯ ಬಗ್ಗೆ ಕೇವಲ ಮಕ್ಕಳಾದ ನಮಗೆ ಮಾತ್ರ ಗೊತ್ತಿದೆ. ಆದರೆ ಮಕ್ಕಳಾದ ನಾವು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಬಲೆ ಮಕ್ಕಳು ಇಲ್ಲಿ ಮಧುಬನದಲ್ಲಿ ತಂದೆಯ ಸಮ್ಮುಖದಲ್ಲೇ ಕುಳಿತಿರಬಹುದು, ಪ್ರತಿದಿನ ಜ್ಞಾನವನ್ನು ಕೇಳುತ್ತಿರಬಹುದು. ಆದರೆ ಶಿವತಂದೆಯ ಸಮ್ಮುಖದಲ್ಲಿ ನಾವು ಕುಳಿತಿದ್ದೇವೆ ಅನ್ನುವ ಮಾತಿನ ಕಡೆ ಮಕ್ಕಳಿಗೆ ಗಮನ ಇರುವುದಿಲ್ಲ. ಶಿವತಂದೆ ಈ ಬ್ರಹ್ಮನ ತನುವಿನಲ್ಲಿ ವಿರಾಜಮಾನ ಆಗಿದ್ದಾರೆ. ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಿದ್ದಾರೆ. ಪಾವನ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ನೀವೀಗ ಸ್ವದರ್ಶನ ಚಕ್ರಧಾರಿಗಳಾಗಿ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗಬೇಕು. ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ.
ಪರಮಾತ್ಮ ತಂದೆ ಹೊಸ ರಚನೆಯ ರಚಯಿತ ಆಗಿದ್ದಾರೆ. ಈಗ ಬೇಹದ್ದಿನ ತಂದೆಯ ಮೂಲಕ ರಾಜ್ಯವನ್ನು ಪಡೆದುಕೊಳ್ಳಲು ನೀವು ಪುರುಷಾರ್ಥವನ್ನು ಮಾಡಬೇಕು. ಪ್ರತಿಯೊಬ್ಬರಿಗೂ ಗೊತ್ತಿದೆ ಶಿವ ತಂದೆಯ ಮೂಲಕ ನಾವೀಗ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು. ಆದರೆ ಎಲ್ಲರೂ ಯಥಾರ್ಥವಾಗಿ ಪರಮಾತ್ಮ ತಂದೆ ನಮಗೆ ರಾಜ್ಯ ಭಾಗ್ಯವನ್ನು ನೀಡುತ್ತಿದ್ದಾರೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಕೆಲವರು ಮಾತ್ರ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಕೆಲವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಆಗಿಲ್ಲ. ಶಿವ ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದು ಯಾರಾದರೂ ಕೇಳಿದರೆ ಪರಮಾತ್ಮ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ತಿಳಿಸಲು ಸಾಧ್ಯ. ಪರಮಾತ್ಮ ತಂದೆ ಈಗ ನಮ್ಮನ್ನು ಮಕ್ಕಳನ್ನಾಗಿ ಮಾಡಿಕೊಂಡು ನಮಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ಈಗ ಶಿವ ತಂದೆ ನಮಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ಶಿವ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಶಿವ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮನ ತನು ಸಾಧಾರಣ ತನು ಆಗಿದೆ. ವೃಕ್ಷದ ಅಂತ್ಯದಲ್ಲಿ ಬ್ರಹ್ಮ ತಂದೆ ನಿಂತಿದ್ದಾರೆ. ಈ ಬ್ರಹ್ಮ ತಂದೆ ಪತಿತ ಜಗತ್ತಿನಲ್ಲಿ ನಿಂತಿದ್ದಾರೆ. ಪುನಃ ಈ ಬ್ರಹ್ಮ ತಂದೆ ಕಲ್ಪವೃಕ್ಷದ ಕೆಳಗಡೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದಾರೆ. ಬ್ರಹ್ಮ ತಂದೆಗೆ ಶಿವ ತಂದೆ ತಪಸ್ಸನ್ನು ಮಾಡುವುದನ್ನು ಕಲಿಸುತ್ತಿದ್ದಾರೆ. ಶಿವ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಕೆಳಗಡೆ ಆದಿದೇವ ಆದಂತಹ ಬ್ರಹ್ಮ ತಂದೆ ಕುಳಿತಿದ್ದಾರೆ, ಮೇಲೆ ಆದಿನಾಥ ಇದ್ದಾರೆ. ಈಗ ಮಕ್ಕಳಾದ ನೀವು ಎಲ್ಲರಿಗೂ ತಿಳಿಸಬಹುದು, ಬ್ರಾಹ್ಮಣರಾದ ನಾವು ಶಿವತಂದೆಗೆ ಸಂತಾನರಾಗಿದ್ದೇವೆ, ನಾವೀಗ ಶಿವತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ಶಿವತಂದೆಗೆ ಮಕ್ಕಳಾಗಿದ್ದಾರೆ. ಆದರೆ ಅವರಿಗೆ ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವುದು ಗೊತ್ತಿಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ, ಉಳಿದವರೆಲ್ಲ ಸೋದರ ಆತ್ಮರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮಗೆ ನಾನು ಶಿಕ್ಷಣವನ್ನು ಕಲಿಸುತ್ತೇನೆ. ಯಾರು ತಂದೆಯಾದ ನನ್ನನ್ನು ಗುರುತಿಸುತ್ತಾರೋ ಅವರಿಗೆ ನಾನು ಶಿಕ್ಷಣವನ್ನು ಕಲಿಸಿ ಅವರನ್ನೇ ದೇವತೆಯನ್ನಾಗಿ ಮಾಡುತ್ತೇನೆ. ಭಾರತವೇ ಸ್ವರ್ಗ ಆಗಿತ್ತು, ಈಗ ಭಾರತ ದೇಶ ನರಕ ಆಗಿದೆ. ಯಾರು ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೋ ಅವರೇ ಜಗತ್ತಿನ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುತ್ತಾರೆ. ಈಗ ಚಿನ್ನದ ಯುಗ ಸ್ಥಾಪನೆ ಆಗುತ್ತಾ ಇದೆ. ಅನೇಕ ಬಾರಿ ಭಾರತ ದೇಶ ಸುವರ್ಣ ಯುಗ ಆಗಿತ್ತು, ಪುನಃ ಕಬ್ಬಿಣದ ಯುಗ ಆಯಿತು ಅನ್ನುವ ಮಾತು ಯಾರಿಗೂ ಗೊತ್ತಿಲ್ಲ. ಅನೇಕ ಬಾರಿ ಭಾರತ ದೇಶ ಚಿನ್ನದ ಯುಗ ಆಗಿತ್ತು, ನಂತರ ನಾವೆಲ್ಲರೂ ಕಬ್ಬಿಣದ ಯುಗಕ್ಕೆ ಬರುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ದೇವತೆ ಆಗುವುದೇ ನಮ್ಮೆಲ್ಲರ ಗುರಿ ಉದ್ದೇಶ ಆಗಿದೆ. ಪರಮಾತ್ಮ ತಂದೆ ಈ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಈಗ ನೀವು ಪವಿತ್ರರಾಗಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನೀವೀಗ ಈ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಈಗ ಇಲ್ಲಿ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನಿಮ್ಮದೇ ಆದ ತನು ಮನ ಧನದಿಂದ ನೀವು ಆತ್ಮಿಕ ಸೇವೆಯನ್ನು ಮಾಡುತ್ತೀರಾ. ಇಲ್ಲಿ ನಾವು ಶಾರೀರಿಕ ಸೇವೆಯನ್ನು ಮಾಡುತ್ತಿಲ್ಲ.
ಈ ಜ್ಞಾನಕ್ಕೆ ಆತ್ಮಿಕ ಜ್ಞಾನ ಎಂದು ಕರೆಯಲಾಗುತ್ತದೆ. ಇದು ಭಕ್ತಿ ಅಲ್ಲ. ಭಕ್ತಿಯ ಯುಗ ಅಂದರೆ ದ್ವಾಪರ ಯುಗ ಮತ್ತು ಕಲಿಯುಗ ಆಗಿದೆ. ದ್ವಾಪರ ಯುಗ ಮತ್ತು ಕಲಿಯುಗಕ್ಕೆ ಬ್ರಹ್ಮನ ರಾತ್ರಿ ಎಂದು ಕರೆಯಲಾಗುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗಕ್ಕೆ ಬ್ರಹ್ಮನ ಹಗಲು ಎಂದು ಕರೆಯಲಾಗುತ್ತದೆ. ಗೀತಾ ಪಾಠಶಾಲೆಯಲ್ಲಿ ಭಗವದ್ಗೀತೆಯನ್ನು ಓದುವಂತಹ ವ್ಯಕ್ತಿಗಳು ನಿಮ್ಮ ಸಮ್ಮುಖಕ್ಕೆ ಬಂದರೆ ನೀವು ಅವರಿಗೆ ತಿಳಿಸಬೇಕು, ಗೀತೆಯಲ್ಲಿ ಇಂತಿಂತಹ ಮಾತಿನ ತಪ್ಪಾಗಿದೆ ಎಂದು. ಗೀತೆಯನ್ನು ಯಾರು ನುಡಿಸಿದರು ಎಂದು ನೀವು ಅವರನ್ನು ಕೇಳಬೇಕು. ರಾಜಯೋಗವನ್ನು ಯಾರು ಕಲಿಸಿದರು ಎಂದು ನೀವು ಅವರನ್ನು ಕೇಳಬೇಕು. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗತ್ತನ್ನೇ ಗೆದ್ದು ಜಗಜ್ಜೀತರಾಗುತ್ತೀರಾ ಎಂದು ಯಾರು ಹೇಳಿದರು ಎಂದು ಗೀತಾ ಪಾಠಶಾಲೆಯಲ್ಲಿ ಭಗವದ್ಗೀತೆಯನ್ನು ಓದುವವರನ್ನು ನೀವು ಕೇಳಬೇಕು. ಈ ಲಕ್ಷ್ಮೀನಾರಾಯಣರು ಜಗಜ್ಜೀತರಾಗಿದ್ದಾರೆ. ಲಕ್ಷ್ಮೀನಾರಾಯಣರು ಎಂಬತ್ನಾಲ್ಕು ಜನ್ಮದ ರಹಸ್ಯವನ್ನು ಈಗ ಅರ್ಥ ಮಾಡಿಕೊಂಡಿದ್ದಾರೆ. ಈ ಲಕ್ಷ್ಮೀನಾರಾಯಣರ ಎಂಬತ್ನಾಲ್ಕು ಜನ್ಮದ ರಹಸ್ಯವನ್ನು ನೀವೀಗ ಕುಳಿತು ತಿಳಿಸಬೇಕು. ಯಾರೇ ಇರಬಹುದು, ಜ್ಞಾನವನ್ನು ಪಡೆದುಕೊಳ್ಳಲು ಅವರು ಅವಶ್ಯವಾಗಿ ಇಲ್ಲಿಗೆ ಬರಬೇಕಾಗುತ್ತದೆ. ಮಕ್ಕಳಿಗೆ ನಾನು ಶಿಕ್ಷಣವನ್ನು ಕಲಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದರೆ ನಿಮ್ಮಲ್ಲೂ ಕೂಡ ಎಲ್ಲರೂ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಗಾಯನವನ್ನು ಮಾಡಲಾಗುತ್ತದೆ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಮಾತ್ರ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು. ಪರಮಾತ್ಮ ತಂದೆಯಾದ ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಮಕ್ಕಳು ಐದು ಪರ್ಸೆಂಟ್ ಕೂಡ ಅರ್ಥ ಮಾಡಿಕೊಂಡಿಲ್ಲ. ನೀವೀಗ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡು ಪರಮಾತ್ಮ ತಂದೆಯನ್ನು ಸಂಪೂರ್ಣ ನೆನಪು ಮಾಡಬೇಕು. ಒಬ್ಬ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ತಂದೆ ಕೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೇಕೆ ನೆನಪು ಮಾಡುವುದಿಲ್ಲ? ಮಕ್ಕಳು ಹೇಳುತ್ತೀರಾ, ಬಾಬಾ ನಿಮ್ಮ ನೆನಪು ಮರೆತು ಹೋಗುತ್ತದೆ ಎಂದು. ಅರೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ನಾನು ನಿಮಗೆ ತಂದೆಯಾಗಿದ್ದೇನೆ, ತಂದೆಯಾದ ನನ್ನನ್ನು ನೆನಪು ಮಾಡಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಹಾಗೆ ನೋಡಿದರೆ ತಂದೆಗೂ ಕೂಡ ಗೊತ್ತಿದೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಪರಿಶ್ರಮದ ಕೆಲಸ ಆಗಿದೆ ಎಂದು. ಆದರೂ ಕೂಡ ಪುರುಷಾರ್ಥವನ್ನು ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಲ್ಲಿ ಉತ್ಸಾಹವನ್ನು ತುಂಬಬೇಕಾಗುತ್ತದೆ. ಅರೆ, ಯಾವ ತಂದೆ ನಿಮ್ಮನ್ನು ಕ್ಷೀರ ಸಾಗರಕ್ಕೆ ಕರೆದುಕೊಂಡು ಹೋಗುತ್ತಾರೋ, ಯಾವ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅಂತಹ ತಂದೆಯ ನೆನಪನ್ನು ನೀವು ಮರೆತು ಬಿಡುತ್ತೀರಾ? ಮಾಯೆ ಅವಶ್ಯವಾಗಿ ತಂದೆಯ ನೆನಪನ್ನು ಮರೆಸುತ್ತದೆ. ಸದಾ ತಂದೆಯ ನೆನಪಿನಲ್ಲಿ ಸ್ಥಿತಾಗಲು ಸಮಯ ಅಂತೂ ಬೇಕಾಗುತ್ತದೆ. ಮಾಯೆ ತಂದೆಯ ನೆನಪನ್ನು ಮರೆಸುತ್ತದೆ ಎಂದು ಎಂದೂ ತಿಳಿದುಕೊಂಡು ಪುರುಷಾರ್ಥದ ಮಾರ್ಗದಲ್ಲಿ ತಣ್ಣಗೆ ಕುಳಿತುಕೊಳ್ಳಬೇಡಿ. ಇಲ್ಲ, ನೀವೀಗ ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡಬೇಕು. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಹೇಗೆ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೋ ಅದೇ ರೀತಿ ತಂದೆಯ ಸಮ್ಮುಖಕ್ಕೆ ಯಾರಾದರೂ ದೊಡ್ಡ ಜಡ್ಜ್ ಬಂದರೆ ಅವರಿಗೂ ಕೂಡ ತಂದೆ ತಿಳಿಸುತ್ತಾರೆ ಮಗು ಎಂದು. ಏಕೆಂದರೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಸರ್ವಶ್ರೇಷ್ಠ ಶಿಕ್ಷಣವನ್ನು ತಂದೆಯಾದ ನಾನೇ ಕಲಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ರಾಜಕುಮಾರ ರಾಜಕುಮಾರಿ ಆಗುವಂತಹ ಪದವಿಯನ್ನು ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಸರ್ವಶ್ರೇಷ್ಠ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮ ತಂದೆಗೂ ಕೂಡ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಈ ಬ್ರಹ್ಮ ತಂದೆ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ನಂತರ ಶ್ರೀಕೃಷ್ಣ ಆಗುತ್ತಾರೆ. ಬ್ರಹ್ಮ ಸರಸ್ವತಿ ನಂತರ ಲಕ್ಷ್ಮೀ ನಾರಾಯಣ ಆಗುತ್ತಾರೆ. ಸತ್ಯುಗದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗ ಇರುತ್ತದೆ. ನಿವೃತ್ತಿ ಮಾರ್ಗದವರು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ರಾಜ ರಾಣಿ ಇಬ್ಬರೂ ಬೇಕು ತಾನೆ. ವಿದೇಶಕ್ಕೆ ಹೋಗಿ ಸನ್ಯಾಸಿಗಳು ಹೇಳುತ್ತಾರೆ, ನಾವು ನಿಮಗೆ ರಾಜಯೋಗವನ್ನು ಕಲಿಸುತ್ತೇವೆ ಎಂದು. ಆದರೆ ಸನ್ಯಾಸಿಗಳು ಈ ಜಗತ್ತಿನ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಸನ್ಯಾಸಿಗಳು ಹೇಗೆ ರಾಜಯೋಗವನ್ನು ಕಲಿಸಲು ಸಾಧ್ಯ? ಅಂದ ಮೇಲೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವಂತಹ ಉತ್ಸಾಹ ಬಹಳಷ್ಟು ಇರಬೇಕು. ಆದರೆ ಇನ್ನೂ ಮಕ್ಕಳು ಬಹಳ ಸಣ್ಣವರಾಗಿದ್ದೀರಾ, ಇನ್ನೂ ನೀವು ಜ್ಞಾನದಲ್ಲಿ ಬಾಲಕರು ಕೂಡ ಆಗಿಲ್ಲ. ಬಾಲಕರಿಗೆ ಬಹಳಷ್ಟು ಸಾಹಸ ಇರಬೇಕು. ನಾನು ಶಿವತಂದೆಗೆ ಬಾಲಕ ಆಗಿದ್ದೇನೆ, ನಾನೀಗ ಶಿವತಂದೆಯ ಜ್ಞಾನವನ್ನು ತಿಳಿಸಬೇಕು ಅನ್ನುವ ಸಾಹಸ ಮಕ್ಕಳಲ್ಲಿ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತಿನಲ್ಲಿ ಇರುವವರೆಲ್ಲ ರಾವಣ ಸಂಪ್ರದಾಯದವರಾಗಿದ್ದಾರೆ. ನೀವೀಗ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಹಾಗೆ ನೋಡಿದರೆ ಈ ಜಗತ್ತು ಪತಿತ ಜಗತ್ತಾಗಿದೆಯೋ ಅಥವಾ ಪಾವನ ಜಗತ್ತಾಗಿದೆಯೋ ನಿಮಗೆ ಗೊತ್ತಿದೆ. ಈ ಸಮಯದಲ್ಲಿ ನಾವೆಲ್ಲರೂ ನರಕದ ನಿವಾಸಿಗಳಾಗಿದ್ದೇವೆ. ಇಲ್ಲಿ ಯಾರಾದರೂ ದೈವಿ ಸಂಪ್ರದಾಯದವರು ಇದ್ದಾರೇನು? ಈ ಕಲಿಯುಗದಲ್ಲಿ ದೈವಿ ಸಂಪ್ರದಾಯದ ಆತ್ಮರು ಇದ್ದಾರೇನು? ಇದು ರಾಮರಾಜ್ಯ ಆಗಿದೆಯೇನು? ಇದು ರಾಮರಾಜ್ಯ ಅಲ್ಲ. ಆದ್ದರಿಂದ ಇಲ್ಲಿ ಯಾರು ದೈವಿ ಸಂಪ್ರದಾಯದವರು ಇಲ್ಲ. ನೀವೀಗ ರಾವಣ ರಾಜ್ಯದ ನಿವಾಸಿಗಳೂ ಕೂಡ ಅಲ್ಲ. ರಾವಣ ರಾಜ್ಯದಲ್ಲಿ ಇರುವಂತವರು ಅಸುರಿ ಬುದ್ಧಿ ಉಳ್ಳವರಾಗಿದ್ದಾರೆ. ಅವರ ಅಸುರಿ ಬುದ್ಧಿಯನ್ನು ದೈವಿ ಬುದ್ಧಿಯನ್ನಾಗಿ ಮಾಡುವಂತವರು ಯಾರಾಗಿದ್ದಾರೆ? ಅಸುರಿ ಬುದ್ಧಿ ಉಳ್ಳಂತಹ ರಾವಣನ ಸಂಪ್ರದಾಯದವರನ್ನು ದೈವಿ ಬುದ್ಧಿಯನ್ನಾಗಿ ಮಾಡುವಂತವರು ಯಾರಾಗಿದ್ದಾರೆ? ಈ ರೀತಿ ನಾಲ್ಕೈದು ಪ್ರಶ್ನೆಯನ್ನು ನೀವು ಜಗತ್ತಿನ ಜನರನ್ನು ಕೇಳಬೇಕು. ಆಗ ಮನುಷ್ಯರು ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಮಕ್ಕಳ ಕೆಲಸ ಆಗಿದೆ ತಂದೆಯ ಪರಿಚಯವನ್ನು ನೀಡುವುದು. ಈ ವೃಕ್ಷ ನಿಧಾನವಾಗಿ ಬೆಳೆಯುತ್ತಾ ಹೋಗುತ್ತದೆ. ನಂತರ ಈ ವೃಕ್ಷ ಸಂಪೂರ್ಣ ವೃದ್ಧಿಯಾಗುತ್ತದೆ. ಮಾಯೆ ಚಕ್ರದಲ್ಲಿ ಸಿಕ್ಕಿ ಹಾಕಿಕೊಂಡು ಮಕ್ಕಳು ಸಂಪೂರ್ಣ ಕೆಳಗಡೆ ಬಿದ್ದು ಬಿಡುತ್ತಾರೆ. ಮಾಯೆ ಮಕ್ಕಳನ್ನು ತನ್ನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡಿ ಮಕ್ಕಳನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಬಾಕ್ಸಿಂಗ್ನಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಬಹಳಷ್ಟು ಹೊಡೆಯುತ್ತಿರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಮಾಯೆ ಮಕ್ಕಳಿಗೆ ಬಹಳಷ್ಟು ಪೆಟ್ಟನ್ನು ಕೊಟ್ಟು ಮಕ್ಕಳನ್ನು ಸಾಯಿಸುತ್ತದೆ. ನೀವು ವಿಕಾರಕ್ಕೆ ವಶ ಆದರೆ ನೀವು ಜ್ಞಾನ ಮಾರ್ಗದಿಂದ ಸತ್ತಂತೆ. ಜ್ಞಾನ ಮಾರ್ಗದಿಂದ ಸತ್ತರೆ ನೀವು ಪುನಃ ಹೊಸದಾಗಿ ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ವಿಕಾರ ಮಕ್ಕಳನ್ನು ಸಂಪೂರ್ಣ ಜ್ಞಾನ ಮಾರ್ಗದಿಂದ ಸಾಯಿಸಿ ಬಿಡುತ್ತದೆ.
ಇಲ್ಲಿಯವರೆಗೂ ಪುರುಷಾರ್ಥವನ್ನು ಮಾಡಿ ಆಂತರ್ಯದಲ್ಲಿರುವ ಕಲ್ಮಶವನ್ನು ಎಷ್ಟು ಸಮಾಪ್ತಿ ಮಾಡಿಕೊಂಡು ಪತಿತರಿಂದ ಪಾವನ ಆಗಿದ್ದೀರೋ, ಪುನಃ ನೀವು ವಿಕಾರಕ್ಕೆ ವಶ ಆದರೆ ಆ ಎಲ್ಲಾ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ನಂತರ ಪುನಃ ನೀವು ಹೊಸದಾಗಿ ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಯಾರು ವಿಕಾರಕ್ಕೆ ವಶ ಆಗಿದ್ದಾರೋ ಅಂತಹ ಮಕ್ಕಳಿಗೆ ಮಧುಬನಕ್ಕೆ ಬರಲು ತಂದೆ ಅನುಮತಿಯನ್ನು ನೀಡುವುದಿಲ್ಲ. ನೀವು ಅವರಿಗೆ ತಿಳಿಸಬೇಕು, ನೀವು ನೆನಪಿನ ಯಾತ್ರೆಯ ಮೂಲಕ ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿದ್ದೀರಿ, ಆ ಸಂಪಾದನೆಯನ್ನು ಸಮಾಪ್ತಿ ಮಾಡಿಕೊಂಡಿದ್ದೀರಾ, ಎಷ್ಟೆಲ್ಲಾ ಜ್ಞಾನದ ಶಿಕ್ಷಣವನ್ನು ನೀವು ಕಲಿತೀರಿ, ಆ ಸಂಪೂರ್ಣ ಶಿಕ್ಷಣವನ್ನು ಸಮಾಪ್ತಿ ಮಾಡಿಕೊಂಡಿದ್ದೀರಾ, ನೀವೀಗ ಸಂಪೂರ್ಣ ಕೆಳಗಡೆ ಬಿದ್ದಿದ್ದೀರಾ ಎಂದು ವಿಕಾರಕ್ಕೆ ವಶ ಆದಂತಹ ಆತ್ಮರಿಗೆ ನೀವು ತಿಳಿಸಬೇಕು. ಒಂದು ವೇಳೆ ಮಕ್ಕಳು ಗಳಿಗೆ ಗಳಿಗೆಗೂ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಿದ್ದರೆ ಪರಮಾತ್ಮ ತಂದೆ ಅಂತಹ ಮಕ್ಕಳಿಗೆ ಗೆಟ್ ಔಟ್ ಎಂದು ಹೇಳುತ್ತಾರೆ. ಮಕ್ಕಳು ಬಾರಿ ಬಾರಿಗೂ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಿದ್ದರೆ ನೀವು ಇಲ್ಲಿ ಇರಬೇಡಿ, ಇಲ್ಲಿಂದ ಹೋಗಿಬಿಡಿ, ಗೆಟ್ ಔಟ್ ಎಂದು ತಂದೆ ಹೇಳುತ್ತಾರೆ. ಒಮ್ಮೆ ಮಕ್ಕಳು ವಿಕಾರಕ್ಕೆ ವಶಾಗಿ ತಪ್ಪನ್ನು ಮಾಡಿದರೆ ತಂದೆ ಮಕ್ಕಳನ್ನು ಕ್ಷಮಿಸುತ್ತಾರೆ. ಎರಡನೇ ಬಾರಿ ಪುನಃ ಮಕ್ಕಳು ವಿಕಾರಕ್ಕೆ ವಶಾಗಿ ತಪ್ಪನ್ನು ಮಾಡಿದರೆ ತಂದೆ ಮಕ್ಕಳನ್ನು ಕ್ಷಮಿಸುತ್ತಾರೆ. ಎರಡು ಬಾರಿ ಮಾತ್ರ ತಂದೆಯ ಮೂಲಕ ಮಕ್ಕಳಿಗೆ ಕ್ಷಮೆ ಪ್ರಾಪ್ತಿಯಾಗುತ್ತದೆ. ಬಾರಿ ಬಾರಿಗೂ ಮಕ್ಕಳು ವಿಕಾರಕ್ಕೆ ವಶಾಗಿ ತಪ್ಪನ್ನು ಮಾಡುತ್ತಿದ್ದರೆ ಪರಮಾತ್ಮ ತಂದೆ ಅಂತಹ ಮಕ್ಕಳ ಕೇಸನ್ನು ಹೋಪ್ಲೆಸ್ ಕೇಸ್ ಎಂದು ಹೇಳುತ್ತಾರೆ. ಅಂದರೆ ಯಾರು ಬಾರಿ ಬಾರಿಗೂ ವಿಕಾರಕ್ಕೆ ವಶ ಆಗುತ್ತಾರೋ ಅಂತಹ ಮಕ್ಕಳ ಮೇಲೆ ತಂದೆ ಭರವಸೆಯನ್ನು ಇಡುವುದಿಲ್ಲ. ಅಂತವರು ಪುನಃ ಡರ್ಟಿ ಕ್ಲಾಸ್ನಲ್ಲಿ ಬರುತ್ತಾರೆ, ಅಂದರೆ ಸಂಪೂರ್ಣ ಕೊಳಕು ಕ್ಲಾಸ್ನಲ್ಲಿ ಬರುತ್ತಾರೆ. ಯಾರು ಬಾರಿ ಬಾರಿಗೂ ವಿಕಾರಕ್ಕೆ ವಶಾಗಿ ಸಂಪೂರ್ಣ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೋ ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಇವರು ಡರ್ಟಿ ಕ್ಲಾಸ್ನ ಮಕ್ಕಳಾಗಿದ್ದಾರೆ, ಅಂದರೆ ಕೊಳಕು ಕ್ಲಾಸ್ನಲ್ಲಿ ಬರುವಂತವರಾಗಿದ್ದಾರೆ. ಇವರು ಸತ್ಯಯುಗದಲ್ಲಿ ದಾಸ ದಾಸಿಯರಾಗುತ್ತಾರೆ, ಚಾಂಡಾಲರಾಗುತ್ತಾರೆ, ಪ್ರಜೆಗಳಿಗೆ ನೌಕರ ಚಾಕರರಾಗುತ್ತಾರೆ ಎಂದು ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ನಾನೀಗ ಎಲ್ಲಾ ಮಕ್ಕಳಿಗೂ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಐದು ಸಾವಿರ ವರ್ಷದ ನಂತರ ಪುನಃ ನಾನು ಇದೇ ರೀತಿ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೇನೆ. ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಮುಂದೆ ಹೋದಂತೆ ಎಲ್ಲರಿಗೂ ಗೊತ್ತಾಗುತ್ತದೆ ಅವಶ್ಯವಾಗಿ ಕಲ್ಪದ ಆಯಸ್ಸು ಐದು ಸಾವಿರ ವರ್ಷ ಆಗಿದೆ ಎಂದು. ವಿನಾಶದ ಸಮಯ ಬಂದಾಗ ಇದು ಐದು ಸಾವಿರ ವರ್ಷದ ಮಾತಾಗಿದೆ ಎಂದು ಎಲ್ಲರಿಗೂ ಅರ್ಥ ಆಗುತ್ತದೆ. ಇದು ಅದೇ ಮಹಾಭಾರಿ ಮಹಾಭಾರತದ ಯುದ್ಧದ ಸಮಯ ಆಗಿದೆ ಎಂದು ಅಂತ್ಯದಲ್ಲಿ ಎಲ್ಲರಿಗೂ ಗೊತ್ತಾಗುತ್ತದೆ. ಆದರೆ ಅಂತ್ಯದಲ್ಲಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಲು ಜಗತ್ತಿನ ಆತ್ಮರಿಗೆ ಸಾಧ್ಯ ಆಗುವುದಿಲ್ಲ. ದಿನ ಪ್ರತಿದಿನ ಕಳೆದಂತೆ ಟೂ ಲೇಟ್ನ ಬೋರ್ಡ್ ಅನ್ನು ಹಾಕಲಾಗುತ್ತದೆ. ಆದ್ದರಿಂದ ಗಾಯನವನ್ನು ಮಾಡಲಾಗುತ್ತದೆ. ಬಹಳ ಸಮಯ ಸಮಾಪ್ತಿಯಾಗಿದೆ, ಸ್ವಲ್ಪ ಸಮಯ ಉಳಿದಿದೆ. ಆ ಸ್ವಲ್ಪ ಸಮಯದಲ್ಲೂ ಕೂಡ ಬಹಳ ಕಡಿಮೆ ಸಮಯ ಉಳಿದಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ.
ಇದೆಲ್ಲ ಈ ಸಮಯದ ಮಾತಾಗಿದೆ. ಪಾವನ ಆಗಲು ನಿಮ್ಮ ಬಳಿ ಬಹಳ ಕಡಿಮೆ ಸಮಯ ಇದೆ. ಯುದ್ಧ ಅಂತೂ ಸಮ್ಮುಖದಲ್ಲೇ ನಿಂತಿದೆ. ಅಂದ ಮೇಲೆ ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿದ್ದೇನೆ ತಾನೆ? ಯಾವಾಗ ಯಾರಾದರೂ ಹೊಸಬರು ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೋ ಅವರ ಮೂಲಕ ನೀವು ಫಾರಂ ಅನ್ನು ತುಂಬಿಸಿಕೊಳ್ಳಬೇಕಾಗುತ್ತದೆ. ಯಾವಾಗ ಅವರು ಫಾರಂ ಅನ್ನು ತುಂಬುತ್ತಾರೋ ಆಗ ಅವರಿಗೆ ನೀವು ಜ್ಞಾನವನ್ನು ತಿಳಿಸಬಹುದು. ಒಂದು ವೇಳೆ ಯಾರಿಗಾದರೂ ಜ್ಞಾನವನ್ನು ಕೇಳಲು ಇಷ್ಟ ಇರದೇ ಇದ್ದರೆ ಅವರು ಫಾರಂ ಅನ್ನು ಏಕೆ ತುಂಬುತ್ತಾರೆ? ಇಂತಹ ಅನೇಕ ಆತ್ಮರು ಇಲ್ಲಿಗೆ ಬರುತ್ತಾರೆ. ನೀವು ಅವರಿಗೆ ಹೇಳಬೇಕು, ಪರಮಾತ್ಮ ತಂದೆಯನ್ನು ನಾವೆಲ್ಲರೂ ಕೂಗಿ ಕರೆಯುತ್ತೇವೆ, ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೇವೆ. ಅಂದ ಮೇಲೆ ಇದು ಅವಶ್ಯವಾಗಿ ಪತಿತ ಜಗತ್ತಾಗಿದೆ. ಈ ಜಗತ್ತು ಪತಿತ ಜಗತ್ತಾಗಿರುವ ಕಾರಣ ನಾವೆಲ್ಲರೂ ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನು ಕರೆಯುತ್ತೇವೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ನಂತರ ಕೆಲವರು ಪಾವನ ಆಗುತ್ತಾರೆ, ಕೆಲವರು ಪಾವನ ಆಗುವುದಿಲ್ಲ. ಪರಮಾತ್ಮ ತಂದೆಯ ಬಳಿ ಮಕ್ಕಳ ಅನೇಕ ಪತ್ರಗಳು ಬರುತ್ತದೆ. ಎಲ್ಲರೂ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದಾಗ Shivbaba ಕೇರ್ ಆಫ್ ಬ್ರಹ್ಮ ಎಂದು ಪತ್ರವನ್ನು ಬರೆಯುತ್ತಾರೆ. ಶಿವ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆಗೆ ಬ್ರಹ್ಮ ತಂದೆಯ ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ತಿಳಿಸುತ್ತೇನೆ ಎಂದು ಶಿವತಂದೆ ಹೇಳುತ್ತಾರೆ. ಜಗತ್ತಿನಲ್ಲಿರುವ ಬೇರೆ ಯಾವ ಮನುಷ್ಯರು ರಚಯಿತನ ಬಗ್ಗೆ ತಿಳಿದುಕೊಂಡಿಲ್ಲ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ತಂದೆಯಾದ ನಾನು ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿಸುತ್ತಿದ್ದೇನೆ. ಈ ಚಿತ್ರ ಮುಂತಾದದ್ದನ್ನು ಪರಮಾತ್ಮ ತಂದೆ ದಿವ್ಯ ದೃಷ್ಟಿಯನ್ನು ನೀಡಿ ಮಕ್ಕಳ ಮೂಲಕ ನಿರ್ಮಾಣ ಮಾಡಿಸಿದ್ದಾರೆ. ಪರಮಾತ್ಮ ತಂದೆ ಆತ್ಮರಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆತ್ಮರಾದ ನೀವು ತಕ್ಷಣ ಅಶರೀರಿ ಆಗುತ್ತೀರಾ. ನೀವೀಗ ಈ ಶರೀರದಿಂದ ಭಿನ್ನಾದಂತಹ ಆತ್ಮ ನಾನಾಗಿದ್ದೇನೆ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿ ಭವ, ಅಶರೀರಿ ಭವ ಎಂದು. ನಾನು ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನ ಇಲ್ಲಿ ನಡೆಯುತ್ತಿದೆ. ಈ ಸಂಗಮ ಯುಗಕ್ಕೆ ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನದ ಸಮಯ ಎಂದು ಕರೆಯಲಾಗುತ್ತದೆ. ಇನ್ನು ನೀರಿನ ಗಂಗೆ ಯಾರನ್ನೂ ಪಾವನ ಮಾಡುವುದಿಲ್ಲ. ಸಾಧು ಸಂತರು, ಋಷಿ ಮುನಿಗಳು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಈಗ ಗಂಗೆ ಹೇಗೆ ಪತಿತ ಪಾವನಿಯಾಗಲು ಸಾಧ್ಯ? ಭಗವಾನ್ ವಾಚಾಗಿದೆ. ಕಾಮ ಅನ್ನುವಂಥದ್ದು ಮಹಾಶತ್ರು ಆಗಿದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಗಂಗೆ ಅಥವಾ ಸಾಗರ ಪತಿತ ಪಾವನಿ ಅಲ್ಲ, ಜ್ಞಾನದ ಸಾಗರ ತಂದೆ ತಿಳಿಸುತ್ತಾರೆ. ನೀವೀಗ ಈ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ನಂಬರ್ ಒನ್ ದುಃಖ ಅಂದರೆ ಕಾಮ ವಿಕಾರಕ್ಕೆ ವಶ ಆಗುವುದಾಗಿದೆ. ಕಾಮ ವಿಕಾರ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಸತ್ಯುಗದಲ್ಲಿ ಈ ವಿಕಾರ ಇರುವುದಿಲ್ಲ. ಸತ್ಯುಗ ಪಾವನ ಜಗತ್ತಾಗಿದೆ. ಸತ್ಯುಗದಲ್ಲಿ ಪತಿತರು ಯಾರೂ ಕೂಡ ಇರುವುದಿಲ್ಲ. ನೀವೀಗ ಯೋಗ ಬಲದಿಂದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯುಗದಲ್ಲಿ ಯೋಗ ಬಲದಿಂದ ಹೇಗೆ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ನೋಡಿ. ಸತ್ಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಜಗತ್ತಿನ ಜನ ರಾವಣನನ್ನು ಸುಡುತ್ತಾರೆ. ಆದರೆ ಯಾವಾಗಿನಿಂದ ನಾವು ರಾವಣನನ್ನು ಸುಡುತ್ತಾ ಬಂದಿದ್ದೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ರಾಮರಾಜ್ಯದಲ್ಲಿ ರಾವಣ ಇರಲು ಸಾಧ್ಯ ಇಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಒಳ್ಳೆಯ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಆದರೆ ಕಲ್ಪದ ಮೊದಲು ಯಾರು ಎಷ್ಟು ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದರೋ ಈಗಲೂ ಅವರು ಅಷ್ಟೇ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಪುರುಷಾರ್ಥದಿಂದ ಮಕ್ಕಳ ಸ್ಥಿತಿ ಹೇಗಿದೆ ಎಂದು ಸಂಪೂರ್ಣ ಗೊತ್ತಾಗುತ್ತದೆ. ಸ್ಥೂಲ ಸೇವೆಯಲ್ಲೂ ಕೂಡ ಸಬ್ಜೆಕ್ಟ್ ಇದೆ. ಮನಸಾ ಸೇವೆಯನ್ನು ಮಾಡಲು ಸಾಧ್ಯ ಆಗದೇ ಇದ್ದರೆ ವಾಚಾ ಸೇವೆಯನ್ನು ಮಾಡಿ. ವಾಚಾ ಸೇವೆಯನ್ನು ಮಾಡಲು ಸಾಧ್ಯ ಆಗದೇ ಇದ್ದರೆ ನೀವು ಕರ್ಮಣಾ ಸೇವೆಯನ್ನು ಮಾಡಿ. ವಾಚಾ ಸೇವೆಯನ್ನು ಮಾಡುವುದು ಬಹಳ ಸಹಜ ಆಗಿದೆ. ಮೊದಲು ಮನಸಾ ಸೇವೆಯನ್ನು ಮಾಡಬೇಕು. ಅಂದರೆ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಸದಾ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಬೇಕು. ಶಿವ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯಬೇಕು. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ. ಆ ಮಕ್ಕಳು ಶಿವ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಜ್ಞಾನವನ್ನು ಎಂದೂ ನೀವು ನೆನಪು ಮಾಡಲು ಸಾಧ್ಯ ಇಲ್ಲ ಎಂದು ತಂದೆ ಹೇಳುವುದಿಲ್ಲ. ಏಕೆಂದರೆ ಮಕ್ಕಳಿಗೆ ಸದಾ ಜ್ಞಾನದ ಮಾತಿನ ಸ್ಮೃತಿ ಇರುತ್ತದೆ. ಆದರೆ ಮಕ್ಕಳು ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಿಲ್ಲ. ಮಕ್ಕಳು ಸದಾ ತಂದೆಯ ನೆನಪನ್ನು ಮರೆಯುತ್ತೀರಾ. ಮಕ್ಕಳು ಒಬ್ಬ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮಗೆ ಹೇಗೆ ಶಕ್ತಿ ಸಿಗಲು ಸಾಧ್ಯ? ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಅವರ ನೆನಪಿನ ಮೂಲಕ ನಮಗೆ ಶಕ್ತಿ ಸಿಗುತ್ತದೆ. ಸರ್ವಶಕ್ತಿವಂತ ಆದಂತಹ ತಂದೆಯನ್ನು ನೆನಪು ಮಾಡಿದರೆ ನಮಗೆ ಶಕ್ತಿ ಸಿಗುತ್ತದೆ. ಪರಮಾತ್ಮ ತಂದೆಗೆ ಆಭರಣಗಳ ವ್ಯಾಪಾರಿ ಎಂದು ಕರೆಯಲಾಗುತ್ತದೆ. ಕರ್ಮಣದ ಮೂಲಕ ನೀವು ಒಳ್ಳೆಯ ಕರ್ಮವನ್ನು ಮಾಡಿದರೂ ಕೂಡ ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಕರ್ಮಣದ ಮೂಲಕ ಒಳ್ಳೆಯ ಕಾರ್ಯವನ್ನು ಮಾಡದೇ ಇದ್ದರೆ ನೀವು ಪದವಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಸಬ್ಜೆಕ್ಟ್ ಅಂತೂ ಇದೆ ತಾನೆ. ಇದೆಲ್ಲ ಗುಪ್ತವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಜಗತ್ತಿನ ಜನ ಯೋಗ ಯೋಗ ಎಂದು ಹೇಳುತ್ತಾರೆ. ಆದರೆ ಈ ಯೋಗದ ಮೂಲಕ ನೀವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಸತ್ಯಯುಗದಲ್ಲಿ ಯೋಗ ಬಲದಿಂದ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ.
ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವೀಗ ನನಗೆ ಮಕ್ಕಳಾಗಿದ್ದೀರಾ, ಅರ್ಧ ಕಲ್ಪದ ನಂತರ ನೀವು ಮಾಯೆಗೆ ಮಕ್ಕಳಾಗುತ್ತೀರಾ ಅಥವಾ ಮಾಯೆಗೆ ಶಿಷ್ಯರಾಗುತ್ತೀರಾ. ಮಾಯೆ ಈಗಲೂ ಕೂಡ ನಿಮ್ಮನ್ನು ಬಿಡುವುದಿಲ್ಲ. ಈಗ ನೀವು ಶಿವತಂದೆಗೆ ಮಕ್ಕಳಾಗಬೇಕು. ನೀವೀಗ ಯಾವ ದೇಹಧಾರಿಗಳಿಗೂ ಮಕ್ಕಳಾಗಬಾರದು. ನೀವೀಗ ಯಾವ ದೇಹಧಾರಿಯನ್ನು ನೆನಪು ಮಾಡಬಾರದು. ಪವಿತ್ರರಾಗುವುದಕ್ಕೋಸ್ಕರ ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯಾಗಿದ್ದೇವೆ ಎಂದು ತಿಳಿದುಕೊಳ್ಳಿ ಎಂದು ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನೀವೀಗ ಸಹೋದರ ಸಹೋದರಿ ಅನ್ನುವ ಭಾವನೆಗಿಂತ ಮೇಲೆ ಹೋಗಬೇಕು. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ನಾವು ಸಹೋದರ ಸಹೋದರಿಯಾಗಿದ್ದೇವೆ ಅನ್ನುವ ದೃಷ್ಟಿ ಕೂಡ ನಮ್ಮ ಮಧ್ಯದಲ್ಲಿ ಇರಬಾರದು. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ನಾಟಕದ ಅನುಸಾರ ಏನೆಲ್ಲ ನಡೆಯುತ್ತಿದೆಯೋ ಅದು ಕರೆಕ್ಟ್ ಆಗಿ ನಡೆಯುತ್ತಿದೆ. ಈ ನಾಟಕ ಬಹಳಷ್ಟು ಎಕ್ಯುರೇಟ್ ಆದ ನಾಟಕ ಆಗಿದೆ. ಈ ನಾಟಕ ಬಹಳಷ್ಟು ಕರೆಕ್ಟ್ ಆಗಿ ನಡೆಯುತ್ತಿದೆ. ಪರಮಾತ್ಮ ತಂದೆಯಂತೂ ಸದಾ ನಿಶ್ಚಿಂತ ಆಗಿದ್ದಾರೆ. ಈ ಬ್ರಹ್ಮ ತಂದೆಗೆ ಅವಶ್ಯವಾಗಿ ಚಿಂತೆ ಇರುತ್ತದೆ. ಯಾವಾಗ ಬ್ರಹ್ಮ ತಂದೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಾರೋ ಆಗ ಬ್ರಹ್ಮ ತಂದೆ ನಿಶ್ಚಿಂತ ಆಗುತ್ತಾರೆ. ಎಲ್ಲಿಯವರೆಗೂ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಮನಸ್ಸಿನಲ್ಲಿ ಸ್ವಲ್ಪಿಲ್ಲ ಸ್ವಲ್ಪ ಚಿಂತೆ ಇರುತ್ತದೆ. ಈಗ ನಾವು ಬಹಳ ಚೆನ್ನಾಗಿ ಯೋಗವನ್ನು ಮಾಡಬೇಕು. ಯೋಗದ ವಿಷಯದ ಬಗ್ಗೆ ತಂದೆ ಬಹಳಷ್ಟು ಒತ್ತನ್ನು ಕೊಡುತ್ತಾರೆ. ಯೋಗದ ಕಡೆ ತಂದೆ ಗಮನವನ್ನು ಸೆಳೆಯುತ್ತಾರೆ. ಅದಕ್ಕೋಸ್ಕರ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಗಳಿಗೆ ಗಳಿಗೆಗೂ ತಂದೆಯ ನೆನಪನ್ನು ನೀವು ಮರೆತು ಬಿಡುತ್ತೀರಾ ಎಂದು. ಪರಮಾತ್ಮ ತಂದೆ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಅನ್ನು ಮಾಡುತ್ತಾರೆ, ನೀವು ತಂದೆಯನ್ನು ಮರೆತು ಬಿಡುತ್ತೀರಾ ಎಂದು. ಯಾವ ತಂದೆ ನಿಮಗೆ ಇಷ್ಟೊಂದು ಖಜಾನೆಯನ್ನು ನೀಡುತ್ತಿದ್ದಾರೋ ಅಂತಹ ತಂದೆಯ ನೆನಪನ್ನು ನೀವು ಮರೆತು ಬಿಡುತ್ತೀರಾ? ಪರಮಾತ್ಮ ತಂದೆಗೆ ಗೊತ್ತಿದೆ ಮಕ್ಕಳಲ್ಲಿ ಎಷ್ಟು ಜ್ಞಾನ ಇದೆ, ಮಕ್ಕಳಲ್ಲಿ ಜ್ಞಾನ ಇದೆಯೋ ಅಥವಾ ಇಲ್ಲವೋ ಅನ್ನುವುದು ತಂದೆಗೆ ಗೊತ್ತಿದೆ. ಯಾವ ಮಕ್ಕಳಲ್ಲಿ ಜ್ಞಾನ ಇದೆ, ಯಾವ ಮಕ್ಕಳಲ್ಲಿ ಜ್ಞಾನ ಇಲ್ಲ ಅನ್ನುವುದು ತಂದೆಗೆ ಗೊತ್ತಿದೆ. ಜ್ಞಾನಿ ಮಕ್ಕಳು ಎಂದೂ ಕೂಡ ಗುಪ್ತ ರೂಪದಲ್ಲಿ ಸ್ವಯಂವನ್ನು ಬಚ್ಚಿಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಜ್ಞಾನಿ ಮಕ್ಕಳು ತಕ್ಷಣ ಸೇವೆಯನ್ನು ಮಾಡಿ ಸಾಕ್ಷಿಯನ್ನು ತೋರಿಸುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮಾಯೆಯ ಬಾಕ್ಸಿಂಗ್ನಲ್ಲಿ ಎಂದೂ ಕೂಡ ಸೋಲಬಾರದು. ಪುರುಷಾರ್ಥವನ್ನು ಮಾಡದೆ ತಣ್ಣಗೆ ಕುಳಿತುಕೊಳ್ಳಬಾರದು. ಸಾಹಸವನ್ನು ಇಟ್ಟುಕೊಂಡು ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಈ ನಾಟಕ ಎಕ್ಯುರೇಟ್ ಆಗಿ ಮಾಡಲ್ಪಟ್ಟಿದೆ. ಆದ್ದರಿಂದ ಈ ನಾಟಕದ ಯಾವ ಮಾತಿನ ಬಗ್ಗೆಯೂ ನೀವೀಗ ಚಿಂತೆಯನ್ನು ಮಾಡಬಾರದು. ಈ ನಾಟಕ ಕರೆಕ್ಟ್ ಆಗಿ ಮಾಡಲ್ಪಟ್ಟಿದೆ. ಆದ್ದರಿಂದ ನೀವೀಗ ಯಾವ ಮಾತಿನ ಚಿಂತೆಯನ್ನು ಮಾಡಬಾರದು. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಒಬ್ಬ ತಂದೆಯನ್ನೇ ಸದಾ ನೆನಪು ಮಾಡಬೇಕು. ನಾವೀಗ ಯಾವ ದೇಹದಾರಿಗೂ ಮಕ್ಕಳಾಗಬಾರದು, ಒಬ್ಬ ಶಿವ ತಂದೆಗೆ ಮಕ್ಕಳಾಗಬೇಕು. ಇಂದಿನ ವರದಾನ ಆಗಿದೆ. ಶ್ರೀಮತದ ಅನುಸಾರ ಸೇವೆಯಲ್ಲಿ ಸಂತುಷ್ಟತೆಯ ವಿಶೇಷತೆಯ ಅನುಭವವನ್ನು ಮಾಡುವಂತಹ ಸಫಲತಾ ಮೂರ್ತಿಗಳಾಗಿ ನೀವು ಯಾವುದೇ ಪ್ರಕಾರದ ಸೇವೆಯನ್ನು ಬೇಕಾದರೂ ಮಾಡಿ. ಜ್ಞಾನವನ್ನು ಕೇಳಲು ವಿದ್ಯಾರ್ಥಿಗಳು ಬರಬಹುದು ಅಥವಾ ಬರದೇ ಇರಬಹುದು. ವಿದ್ಯಾರ್ಥಿಗಳು ಜ್ಞಾನವನ್ನು ಕೇಳಲು ಬರದೇ ಇದ್ದರೂ ಕೂಡ ನೀವು ಸ್ವಯಂನಿಂದ ಸ್ವಯಂ ಸಂತುಷ್ಟರಾಗಿ ಇರಬೇಕು. ನಾನು ಸಂತುಷ್ಟ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಸದಾ ಇದ್ದಾಗ ನೀವು ಎಲ್ಲರಿಗೂ ಸಂದೇಶವನ್ನು ನೀಡುವಂತಹ ಕಾರ್ಯವನ್ನು ಅವಶ್ಯವಾಗಿ ಮಾಡುತ್ತೀರಾ. ನಿಮಗೆ ನಿಶ್ಚಯ ಇರಬೇಕು, ಒಂದು ವೇಳೆ ನಾನು ಸಂತುಷ್ಟ ಆಗಿದ್ದರೆ ನನ್ನ ಮೂಲಕ ಎಲ್ಲರಿಗೂ ಅವಶ್ಯವಾಗಿ ಸಂದೇಶ ತಲುಪುತ್ತದೆ. ಸಂದೇಶವನ್ನು ನೀಡುವ ಮಾತಿನಲ್ಲಿ ಎಂದೂ ಬೇಸರಕ್ಕೊಳಗಾಗಬಾರದು. ವಿದ್ಯಾರ್ಥಿಗಳ ಸಂಖ್ಯೆ ವೃದ್ಧಿ ಆಗದೇ ಇದ್ದರೂ ಕೂಡ ಪರವಾಗಿಲ್ಲ, ನೀವು ಎಲ್ಲರಿಗೂ ಸಂದೇಶವನ್ನು ನೀಡುತ್ತಿದ್ದೀರಾ ಅಂದ ಮೇಲೆ ನಿಮ್ಮ ಖಾತೆಯಲ್ಲಿ ಪುಣ್ಯ ಅಂತೂ ಜಮಾ ಆಯಿತು, ನಿಮ್ಮ ಮೂಲಕ ಅವರಿಗೆ ಸಂದೇಶ ಅಂತೂ ಪ್ರಾಪ್ತಿಯಾಯಿತು. ಒಂದು ವೇಳೆ ನೀವು ಸ್ವಯಂ ಸಂತುಷ್ಟ ಆಗಿದ್ದರೆ ನೀವು ಸೇವೆಯನ್ನು ಮಾಡುವುದಕ್ಕೋಸ್ಕರ ಎಷ್ಟೆಲ್ಲ ಹಣವನ್ನು ಖರ್ಚು ಮಾಡಿದ್ದೀರೋ ಆ ಹಣ ಸಫಲ ಆದಂತೆ ಶ್ರೀಮತದ ಅನುಸಾರ ನೀವು ಕಾರ್ಯವನ್ನು ಮಾಡಿದ್ದೀರಾ. ತಂದೆಯ ಶ್ರೀಮತವನ್ನು ಒಪ್ಪಿಕೊಂಡು ಅದರಂತೆ ನಡೆಯುವುದು ಅಂದರೆ ಸಫಲತಾ ಮೂರ್ತಿಗಳಾಗುವುದಾಗಿದೆ. ಈಶ್ವರನ ಶ್ರೀಮತದ ಪಾಲನೆಯನ್ನು ಮಾಡುವುದು ಅಂದರೆ ಸಫಲತಾ ಮೂರ್ತಿಗಳಾಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಅಸಮರ್ಥ ಆತ್ಮರಿಗೆ ಸಮರ್ಥತೆಯನ್ನು ನೀಡಿ, ಆಗ ಅವರ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸರ್ವ ಆತ್ಮರ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಯಾರು ಶಕ್ತಿಹೀನರಾಗಿದ್ದಾರೋ, ಯಾರು ಅಸಮರ್ಥ ಆತ್ಮರಾಗಿದ್ದಾರೋ ಅವರಲ್ಲಿ ಶಕ್ತಿಯನ್ನು ತುಂಬಿ ಅವರನ್ನು ಸಮರ್ಥರನ್ನಾಗಿ ಮಾಡಬೇಕು. ಒಳ್ಳೆಯದು. Omshanti.